ಸರ್ಕಾರಿ ಶಾಲೆ ಮಕ್ಕಳಿಗೆ ಸರಿಯಾದ ಪಾಠ ಪ್ರವಚನಗಳಾಗ್ತಾ ಇಲ್ಲ. ಒಂದೇ ವರ್ಷದಲ್ಲಿ ಏಳು ಸಾವಿರ ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಯಿಂದ ದೂರ ಆಗ್ತಾರೆ. ಇವೆಲ್ಲದರ ನಡುವೆ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಹೆಣ್ಣು ಮಕ್ಕಳನ್ನ ತಂದೆ ವಯಸ್ಸಿನ ಒಬ್ಬ ಶಿಕ್ಷಕ ಕಾಮದೃಷ್ಟಿಯಿಂದ ನೋಡಿ ಅವರ ಸೊಂಟಕ್ಕೆ ಕೈ ಹಾಕ್ತಾನೆ, ಅವ್ರ ಭುಜದ ಮೇಲೆ ಕೈ ಇಡ್ತಾನೆ, ಮೊಬೈಲ್ ಅಲ್ಲಿ ಅಶ್ಲೀಲ ವಿಡಿಯೋಗಳನ್ನ ತೋರಿಸಿ ಮಂಚಕ್ಕೆ ಕರೀತಾನೆ ಅನ್ನೋದಾದ್ರೆ ನಮ್ಮ ಶಿಕ್ಷಣ ವ್ಯವಸ್ಥೆ ಏನಾಗ್ತಾ ಇದೆ, ಸರ್ಕಾರಿ ಶಾಲೆಗಳಲ್ಲಿ ಯಾಕೆ ದಿನದಿಂದ ದಿನಕ್ಕೆ ಬೀಗ ಬೀಳ್ತಾ ಇದೆ ಅನ್ನೋದಕ್ಕೆ ಲೈವ್ ಎಕ್ಸಾಂಪಲ್ ಅಲ್ವೇನ್ರಿ ಇದು.
ಈ ಪುಸ್ತಕಕ್ಕೆ ಮಕ್ಳು ಬೇಕಾ? ಬೇರೆ ವರ್ಷಕ್ಕೆ ಮಕ್ಳು ಬೇಕೇನ್ರಿ? ಹಾ? ರೇ, ನೀವು ಸ್ಕೂಲ್ ಪಾಠ ಮಾಡ್ಬೇಕ್ರಿ, ಏನ್ ಮಾಡ್ತೀರಿ?
ನೋಡ್ತಾ ಇದ್ರ ವಿ ವಿ ಸಿ ನ್ಯೂಸ್, ನಾನು ಸ್ವಾಗತ್. ಒಂದ್ ಕಡೆ ಧರ್ಮಸ್ಥಳದಲ್ಲಿ ಶಾಲೆಗೆ ಹೋದಂತಹ ಸೌಜನ್ಯ ಮತ್ತೆ ಮನೆಗೆ ಮರಳಲಿಲ್ಲ. ಆಕೆಯನ್ನ ಬ್ರೂಟಲ್ ಆಗಿ ಆಕೆಯ ಮೇಲೆ ಅತ್ಯಾಚಾರವನ್ನ ಎಸಗಿ ಕೊಲೆಯನ್ನ ಮಾಡಲಾಯಿತು. ಈ ಸಾವಿಗೆ ನ್ಯಾಯ ಬೇಕು ಅಂತ ಹೇಳಿ ಇಡೀ ರಾಜ್ಯದಲ್ಲಿ ಒಂದು ರೀತಿಯ ಕಿಚ್ಚು ಮತ್ತೆ ಹಚ್ಚಿಕೊಂಡಿದೆ. ಇದರ ಬೆನ್ನಲ್ಲೇ ಹಾಸನ ಜಿಲ್ಲೆಯಲ್ಲಿ, ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನಲ್ಲಿ ಸರ್ಕಾರಿ ಶಾಲೆಯ ಶಿಕ್ಷಕನೋರ್ವ ವಿದ್ಯಾರ್ಥಿಗಳೊಟ್ಟಿಗೆ ಅನುಚಿತವಾಗಿ ವರ್ತಿಸಿ ಪಾಠ ಮಾಡಿಕೊ ಹೇಳ್ಕೊಡ್ಬೇಕಾದಂಥ ಶಿಕ್ಷಕ ವಿದ್ಯಾರ್ಥಿಗಳಿಗೆ ತನ್ನ ಮೊಬೈಲ್ನಲ್ಲಿ ಅಶ್ಲೀಲ ವಿಡಿಯೋಗಳನ್ನು ತೋರಿಸಿ ವಿದ್ಯಾರ್ಥಿಗಳನ್ನ ತನ್ನ ಮಕ್ಕಳಾಗಿ ನೋಡ್ಕೊಬೇಕಾದಂಥ ಓರ್ವ ಶಿಕ್ಷಕ ವಿದ್ಯಾರ್ಥಿಗಳನ್ನ ಕಾಮದೃಷ್ಟಿಯಲ್ಲಿ ನೋಡಿ ವಿದ್ಯಾರ್ಥಿಗಳನ್ನ ಸೊಂಟಕ್ಕೆ ಕೈ ಹಾಕ್ತಕ್ಕಂಥದ್ದು, ಭುಜ ಮುಟ್ತಕ್ಕಂಥದ್ದು, ಅವರನ್ನ ಮತ್ತೊಂದು ಇನ್ನೊಂದು ವಿಚಾರಗಳಿಗೆ ಕರೀತಕ್ಕಂಥದ್ದು, ಹೀಗೆ ಶಿಕ್ಷಕನೋರ್ವ ತನ್ನ ವೃತ್ತಿಯನ್ನ ಮರೆತು ವಿದ್ಯಾರ್ಥಿಗಳೊಟ್ಟಿಗೆ ಅನುಚಿತವಾಗಿ ವರ್ತಿಸಿ ಸದ್ಯ ಅಮಾನತ್ತಾಗಿರ್ತಕ್ಕಂಥ ಘಟನೆ ಹಾಸನ ಜಿಲ್ಲೆಯಲ್ಲಿ ನಡೆದಿದೆ. ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ಮಲ್ಲಪ್ಪನಹಳ್ಳಿ ಅಂತಕ್ಕಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕ ಆಗಿರ್ತಕ್ಕಂಥ ಸಹ ಶಿಕ್ಷಕ ಈತ ಪ್ರೇಮ್ ಕುಮಾರ್ ಅಂತಕ್ಕಂಥವನು. ಈತ ತನ್ನ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನಗಳನ್ನ ಮಾಡಿ ತನ್ನ ಮಕ್ಕಳನ್ನ ಯಾವ ರೀತಿ ನೋಡಬೇಕು ಆ ರೀತಿ ಮಕ್ಕಳನ್ನ ನೋಡ್ಬೇಕಾದಂಥ ಓರ್ವ ಶಿಕ್ಷಕ, ವಿದ್ಯಾರ್ಥಿಗಳ ಬದುಕನ್ನ ರೂಪಿಸಿ ಬೇರೆಯವರಿಗೆ ಮಾರ್ಗದರ್ಶಕರಾಗಬೇಕಾಗಿದ್ದಂಥ ಶಿಕ್ಷಕ ಬದಲಾಗಿ ಹೆಣ್ಣು ಮಕ್ಕಳನ್ನ ಹೆಣ್ಣು ಮಕ್ಕಳೊಟ್ಟಿಗೆ ಅನುಚಿತವಾಗಿ ವರ್ತನೆ ಮಾಡಿರ್ತಕ್ಕಂಥದ್ದು, ಹೆಣ್ಣು ಮಕ್ಕಳ ಮೈಕೈ ಎಲ್ಲವನ್ನ ಮುಟ್ಟಿ ಅವರಿಗೆ ಮೊಬೈಲ್ನಲ್ಲಿ ಅಶ್ಲೀಲ ವಿಡಿಯೋಗಳನ್ನ ತೋರಿಸಿ ಅವರನ್ನ, ಇವೆಲ್ಲವೂ ನಾನು ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಆಗೋದಿಲ್ಲ, ಮತ್ತೊಂದು ಇನ್ನೊಂದು ರೀತಿಯಲ್ಲಿ ಬಳಕೆ ಮಾಡ್ತಕ್ಕಂಥ ಉದ್ದೇಶದಿಂದ ಅವರನ್ನ ಕರೆದಿರ್ತಕ್ಕಂಥದ್ದು, ಇವೆಲ್ಲವನ್ನ ಸ್ವತಃ ವಿದ್ಯಾರ್ಥಿಗಳೇ ಹೇಳ್ಕೊಂಡಿದ್ದಾರೆ. ಎಸ್, ಹೊಳೆನರಸೀಪುರದ ಶಾಲೆಯ ವಿದ್ಯಾರ್ಥಿಗಳು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಇದನ್ನ ಪ್ಲೇ ಮಾಡ್ಲಿಕ್ಕೂ ಕೂಡ ನನಗೆ ಬೇಸರವಾಗುತ್ತೆ. ಬಟ್ ಇದು ಇಂತಹ ಕಾಮುಕ ಶಿಕ್ಷಕರಿಗೆ ಒಂದು ಪಾಠ ಆಗಬೇಕು, ಮತ್ತೊಬ್ರು ಈ ರೀತಿ ಮಾಡಬಾರ್ದು ಅಂತಕ್ಕಂಥ ಏಕೈಕ ಉದ್ದೇಶವನ್ನ ಇಟ್ಕೊಂಡು ನಾನು ಇದನ್ನ ನಿಮ್ಮ ಮುಂದೆ ಪ್ಲೇ ಮಾಡ್ತಾ ಇದ್ದೀನಿ. ಆ ಮಕ್ಳು ಏನ್ ಮಾತಾಡಿದ್ದಾರೆ ಒಮ್ಮೆ ನೋಡಿ.
ಹೇಳಿ, ಆಮೇಲೆ ಇನ್ನೇನು ಕೈಯಲ್ಲಿ ಹಾಕ್ತಾರೆ ಹೇಳೋ ಜೋಬ್ ಅದೆಲ್ಲ ಎಲ್ಲೆಲ್ಲಿ ಕೈ ಹಾಕ್ತಾರೆ ತೋರಿಸಿ ಅವ್ರಿಗೆ ಹಂಗೆ ಹಾಕ್ತಾರೆ.
ನಾನು ನಿಮ್ಮ ಅಣ್ಣ ಅಥವಾ ನಿಮ್ಮ ತಂದೆ ಅಂತ
ಹೇಳಿ
ನೀವು ನನಗೆ ಇಷ್ಟು ಯಾಕೆ ಹೇಳಿದ್ರು ನೀವು ನನಗೆ?
ಅಡಿ ಈಗಲೂ ಎದುರ್ಕತ್ತಾವೆ ಸರ್ ಹೊರಗಡೆ ಅವರು ಬಂದು ಹೋದ್ಮೇಲೆ ಹೊಡೆದ್ರೆ ಅಂತ.
ಈಗ ಯಾಕೆ ಹೇಳ್ತಾರೆ ಅಂದ್ರೆ ಒಂದ್ ನಿಮಿಷ.
ಬಂದೆ ಸೇತು ಅಂತ ರೈಟ್ರಿ ಬನ್ನಿ.
ಇವ್ರ ಹತ್ರ ಬೇಡ, ಮೇಡಮ್ ಮೇಡಮ್ ಹತ್ರ
ಸೇತುವೆ ಏನ್ ಮ್ಯಾಲಿಲ್ಲ?
ಯಾರಿಗೆ?
ಅದೇ ಕವಲೆ ಸೇತುವೆ.
ನಾಗರತ್ನ ಮೇಡಮ್, ರತ್ನಮ್ಮ ಮೇಡಮ್
ಸೀಳ್ ಸೀಳ್ ಯಾರು ನೆಕ್ಸ್ಟು? ಪ್ರೇಮ್ ಕುಮಾರ್ ಸರ್. ಆಮೇಲೆ ಇನ್ನೇನ್ ಹೇಳ್ರಮ್ಮ?
ಆಮೇಲೆ ಸೆಕ್ಸು ಸೆಕ್ಸು ಸೆಕ್ಸ್.
ಹಾ? ಹಂಗಂದ್ರೆ ಏನು? ಹ್ಮ್. ಆಮೇಲೆ ಹೇಳ್ತಾ ಇದ್ದಾರೆ ಆಮೇಲೆ
ಏನೇನ್ ಹೇಳೋದು ಪಟ್ಟ ಅಂತ ಹೇಳ್ಬಿಟ್ಟು ನಾಳೆಗೆ ಬರ್ಕಂತ ಅವ್ರನ್ನ ಬಡಿತಾರೆ ಬಡಿತಾರೆ
ಅಷ್ಟ್ ಮಾಡ್ತಾರ? ಸೊಂಟ ಕಲ್ ಕೈ ಹಾಕ್ತಾರ? ಸಿಕ್ಸ್ ಮಾಡ್ತಾರ?
ಹಂಗಲ್ಲ, ಅಜಿತ್ ಅಂತ ಹುಡುಗ ಅಂದಿಬಿಟ್ನಲ್ಲಿ
ಸ್ವಿಚ್ ಬಾಕ್ಸ್ ಎರಡು ವೈರು ನಾಲ್ಕು ಪೈಪ್ ಎಷ್ಟು ಮೀಟರ್?
ಸೆಕ್ಸ್ ಸೆಕ್ಸ್ ಅಂತ ಹೇಳ್ತಾರೆ ಇವರು.
ಇವ್ರುವೆ.
ಸೆಕ್ಸ್ ಅಂತ ನಾನು ಹೇಳಿಲ್ಲ, ಹುಡುಗ ಹಂಗಂತದ ಸೆಕ್ಸ್.
ನೀವು ಕೈಯೆಲ್ಲ ಸೊಂಟ ಕೈ
ಸರ್ ಹೇಳಿದಾಗ ನೀವು
ಸೊಂಟ ಕೈ ಹಾಕ್ತೀರಿ? ಸೊಂಟ ಕೈ ಹಾಕ್ತೀರಿ ನೀವು?
ಯಾಕೆ ಹಾಕಿದ್ದೀನವ ನಾನು ಹೇಳಿ.
ಹೇಳ್ತಾ ಹೋಗು.
ಎಸ್, ಇದು ನಳ್ಳಿ ಶಾಲೆ, ಹೊಳೆನರಸೀಪುರ ತಾಲೂಕು. ಇಲ್ಲಿಯ ನಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಸಾಕಷ್ಟು ದಿನಗಳಿಂದ ಈತನ ರೋದನೆಯನ್ನು, ಈತ ಕೊಡ್ತಾ ಇದ್ದಂತಹ ಹಿಂಸೆಯನ್ನ ಸಹಿಸ್ಕೊಂಡಿದ್ದಾರೆ. ಹೆಣ್ಮಕ್ಳು ರೀ, ಮನೇಲಿ ಹೋಗಿ ಇವೆಲ್ಲವನ್ನ ಪೋಷಕರು ಮುಂದೆ ಹೇಳಿದ್ರೆ ನಾಳೆಯಿಂದ ಎಲ್ಲಿಗೆ ಸ್ಕೂಲಿಗೆ ಕಳಿಸೋದಿಲ್ವೋ ಅಂತಕ್ಕಂಥ ಆತಂಕ. ಮುಂದೆ ಜೀವನದಲ್ಲಿ ಓದಿ ದೊಡ್ಡ ಕನಸುಗಳನ್ನ ಇಟ್ಕೊಂಡು ಏನೋ ಸಾಧನೆ ಮಾಡಬೇಕು ಅಂತಕ್ಕಂಥ ಬಡ ವಿದ್ಯಾರ್ಥಿಗಳವರು ಸಹಿಸ್ಕೊಂಡ್ರು ಸಹಿಸ್ಕೊಂಡ್ರು ತಮ್ಮೊಳಗೆ ಎಲ್ಲವನ್ನ ಸಹಿಸ್ಕೊಂಡ್ರು. ಆದ್ರೆ at the end of the day ಯಾರೀತ ಪ್ರೇಮ್ ಕುಮಾರ್ ಅಂತಕ್ಕಂಥ ಶಿಕ್ಷಕ, ಶಿಕ್ಷಕ ಅಂತ ಹೇಳಿಸ್ಕೊಳ್ಳಕ್ಕೆ ನಾಲಾಯಕ್ಕು ಅವರು ಅಂತ ನಾನು ಅಂತೀನಿ. ಯಾಕೆಂದ್ರೆ ಮಕ್ಕಳು ರೋದನೆ ನೀವು ಕೇಳಿದ್ರಿ, ಆ ಮಕ್ಕಳು ಹೇಳ್ತಾರದನ್ನ ಕೇಳಿದ್ರಿ ನೀವು.
ಒಂದು ದಿವಸ ಹೋಗಿ ಪೋಷಕರಿಗೆ ಹೇಳ್ತಾರೆ ಮಕ್ಕಳು, ಅದೇ ಶಾಲೆಯಲ್ಲಿ ಇದ್ದಂತಹ ಮಹಿಳಾ ಶಿಕ್ಷಕಿ ಓರ್ವರಿಗೆ ಹೇಳ್ಕೊಳ್ತಾರೆ, ಪ್ರೇಮ್ ಕುಮಾರ್ ಸರ್ ನಮ್ಮನ್ನ ಈ ತರ ಬಳಸ್ಕೊಳ್ತಾ ಇದ್ದಾರೆ, ನಮ್ಮೊಟ್ಟಿಗೆ ಈ ರೀತಿ ಅನುಚಿತವಾಗಿ ವರ್ತಿಸ್ತಾ ಇದ್ದಾರೆ ಅಂತ ಹೇಳಿ. ಯಾವಾಗ ಈತನ ಆಟಾಟೋಪಗಳು ಮಿತಿ ಮೀರುತ್ತೋ ಆಗ ಈ ಕಾಮುಕ ಶಿಕ್ಷಕನ ಅಸಲಿ ಮುಖ ಏನು ಅನ್ನೋದನ್ನ ಅಲ್ಲಿಯ ಮಹಿಳಾ ಶಿಕ್ಷಕಿ ಹಾಗೂ ಪೋಷಕರ ಗಮನಕ್ಕೆ ತರ್ತಾರೆ ಮಕ್ಕಳು. ಪೋಷಕರಿಗೆ ಕೇಳಿ, ನಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸ್ತಾ ಇದ್ರೆ, ಶಾಲೆ ಅಂತ ಅಂದ್ರೆ ಜ್ಞಾನ ದೇಗುಲ, ನಮ್ಮ ಮಕ್ಕಳಿಗೆ ಅಲ್ಲಿ ರಕ್ಷಣೆ ಸಿಗುತ್ತೆ, ಪಾಠನ ಹೇಳ್ಕೊಡ್ತಾರೆ, ನಮ್ಮ ಮಕ್ಕಳನ್ನ ಮುಂದೆ ದೊಡ್ಡ ಸಾಧಕರನ್ನಾಗಿ ಮಾಡ್ತಕ್ಕಂಥ ಸ್ಥಳ ಇದು ಅಂದ್ಕೊಂಡಿದ್ದ ಪೋಷಕರು ಅಲ್ಲಿಯ ಶಿಕ್ಷಕನ ಕಾಮಪುರಾಣವನ್ನ ಕೇಳಿ ಶಾಲೆ ಹತ್ರ ದೌಡಾಯಿಸ್ತಾರೆ. ಶಾಲೆ ಹತ್ರ ದೌಡಾಯಿಸಿ ಗಲಾಟೆಯನ್ನ ಮಾಡ್ತಾರೆ. ಅದಾದ ಮೇಲೆ ಶಾಲೆಗೆ ಶಿಕ್ಷಣ ಸಂಯೋಜಕ ರಾಮಚಂದ್ರಪ್ಪ, ಸಮೂಹ ಸಂಪನ್ಮೂಲ ವ್ಯಕ್ತಿಯಾಗಿರ್ತಕ್ಕಂಥ ರಮೇಶ್ ಇವರೆಲ್ಲರೂ ಕೂಡ ಭೇಟಿ ನೀಡ್ತಾರೆ. ಭೇಟಿ ನೀಡಿ ಪರಿಶೀಲನೆ ಮಾಡ್ತಾರೆ, ವಿದ್ಯಾರ್ಥಿಗಳೊಟ್ಟಿಗೆ ಮಾತನಾಡ್ತಾರೆ. ಆಗ ವಿದ್ಯಾರ್ಥಿಗಳು ತಮಗಾಗ್ತಾ ಇರ್ತಕ್ಕಂಥದ್ದು, ತಾವು ಅನುಭವಿಸ್ತಾ ಇರ್ತಕ್ಕಂಥ ನರಕ ಯಾತನೆ ಎಂತಹದ್ದು ಅನ್ನೋದನ್ನ ಅವರ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾರೆ. ಇದಾದ್ಮೇಲೆ ಅವರು ಕೊಟ್ಟ ವರದಿಯನ್ನ ಆಧರಿಸಿ ಸ್ಥಳೀಯ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿರ್ತಕ್ಕಂಥ ಸೋಮಲಿಂಗೇಗೌಡ ಅಂತಕ್ಕಂಥವರು ಪ್ರೇಮ್ ಕುಮಾರ್ ಅವರನ್ನ ಅಮಾನತು ಮಾಡಿ ಆದೇಶವನ್ನ ಹೊರಡಿಸಿದ್ದಾರೆ. ನನ್ನ ಪ್ರಕಾರ ಕೇವಲ ಅಮಾನತು ಮಾಡೋದಲ್ಲ, ಇವರ ವಿರುದ್ಧ ಸೂಕ್ತವಾದ ಕ್ರಮ ತಗೊಂಡು ಕರ್ಕೊಂಡೋಗಿ ಜೈಲಿಗೆ ಹಾಕಿ ಇವರು. ಚಿಕ್ಕ ಚಿಕ್ಕ ಮಕ್ಳು ರೀ, ಹದಿನೆಂಟು ವರ್ಷ ತುಂಬದೇ ಇರೋ ಮಕ್ಕಳ ಮೇಲೆ ಈತ ಲೈಂಗಿಕ ದೌರ್ಜನ್ಯವನ್ನ ತೋರಿಸ್ತಾನೆ, ಮಕ್ಕಳನ್ನ ಅಸಭ್ಯವಾಗಿ ಮಕ್ಕಳೊಟ್ಟಿಗೆ ವರ್ತಿಸ್ತಾನೆ. ಮತ್ತೊಂದು ಇನ್ನೊಂದು ಅನ್ನೋದಾದ್ರೆ ಆತನ ವಿರುದ್ಧ ಕಠಿಣವಾದ ಕ್ರಮ ಆಗ್ಬೇಕಾಗತ್ತೆ. ನಾವು ಮತ್ತೊಂದ್ ಕಡೆ ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಾ ಇದ್ದಾವೆ, ಸರ್ಕಾರಿ ಶಾಲೆಗಳು ಉಳಿತಾ ಇಲ್ಲ ಅಂತ ನಾವು ಇಲ್ಲಿ ಬೊಬ್ಬೆ ಬಡ್ಕೊಳ್ತಾ ಇದ್ದೀವಿ. ಮತ್ತೊಂದ್ ಕಡೆ ಸರ್ಕಾರಿ ಶಾಲೆ ಶಿಕ್ಷಕರು ಕೆಲವರು, ಎಲ್ಲರೂ ಹಿಂಗಲ್ಲ, ಬಟ್ ಯಾರೋ ಇಂತಹವರು ಒಬ್ಬರಿಂದ ಇದೆಷ್ಟೋ ಲಕ್ಷಾಂತರ ಶಿಕ್ಷಕರಿಗೆ ಕಪ್ಪು ಚುಕ್ಕಿಯಾಗಿ ಉಳ್ಕೊಂಡ್ಬಿಡ್ತಾರೆ ಅವರು. ನನಗೆ ಸುದ್ದಿಯನ್ನ ಪ್ರೆಸೆಂಟ್ ಮಾಡ್ಲಿಕ್ಕೂ ಕೂಡ ಮನ್ಸು ಒಪ್ತಾ ಇಲ್ಲ, ಬಟ್ ಸ್ಟಿಲ್ ಅನಿವಾರ್ಯ, ಬೇರೆಯವರಿಗೆ ಇದು ಪಾಠ ಆಗಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ನನ್ನ ಹತ್ರ ಈ ಸುದ್ದಿ ಬಂದ ಮೇಲೆ ಸಾಕಷ್ಟು ಸಮಯ ತಗೊಂಡು ಆದ್ರೂ ಪ್ರೆಸೆಂಟ್ ಮಾಡಲೇಬೇಕು ನಿಮ್ಮ ಮುಂದೆ ಅಂತ ನಾವು ಕೂತಿದ್ದೀವಿ. ಹಾಸನ ಜಿಲ್ಲೆಯಲ್ಲಿ ಕಳೆದ ಮೂರು ವರ್ಷದಲ್ಲಿ ಸುಮಾರು ಮೂವತ್ತೈದು ಸರ್ಕಾರಿ ಶಾಲೆಗಳು ಕ್ಲೋಸ್ ಆಗಿ ಹೋಗಿದ್ದಾವೆ. ಹಾಸನ ಜಿಲ್ಲೆಯಲ್ಲಿ ನಿಮ್ಗೊಂದು ಅಂಕಿಅಂಶ ಕೊಡ್ತೀನಿ ನಾನು ಸುಮ್ಮನೆ. ಹಾಸನ ಜಿಲ್ಲೆಯಲ್ಲಿ ಸಾವಿರದ ಇನ್ನೂರ ನಲವತ್ತ ಒಂಬತ್ತು ಕಿರಿಯ ಪ್ರಾಥಮಿಕ ಶಾಲೆಗಳಿದ್ದಾವೆ, ಒಂಬೈನೂರ ಅರವತ್ತೊಂಬತ್ತು ಹಿರಿಯ ಪ್ರಾಥಮಿಕ ಶಾಲೆಗಳಿದ್ದಾವೆ, ಇನ್ನೂರ ನಲವತ್ತ ಒಂದು ಪ್ರೌಢಶಾಲೆಗಳಿದ್ದಾವೆ. ಅಂದ್ರೆ ಹಾಸನ ಜಿಲ್ಲೆಯಲ್ಲಿ ಒಟ್ಟು ಎರಡು ಸಾವಿರದ ಇನ್ನೂರ ನಲವತ್ತ ಒಂಬತ್ತು ಸರ್ಕಾರಿ ಶಾಲೆಗಳಿದ್ದಾವೆ. ಈ ಪೈಕಿ ಐನೂರ ಎಪ್ಪತ್ತೊಂಬತ್ತು ಸರ್ಕಾರಿ ಶಾಲೆಗಳಲ್ಲಿ ಹತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿಲ್ಲ.
ಆರ್ನೂರ ಎಂಬತ್ತ ಒಂದು ಸರ್ಕಾರಿ ಶಾಲೆಗಳಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಲ್ಲ. ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲಿ ಹಾಸನ ಜಿಲ್ಲೆಯಲ್ಲಿ ಎಂಬತ್ತಾರು ಸಾವಿರದ ಇನ್ನೂರ ಮೂವತ್ತೊಂದು ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ರು. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಪ್ಪತ್ತೊಂಬತ್ತು ಸಾವಿರದ ಇನ್ನೂರ ಎಂಬತ್ಮೂರು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಅಂದ್ರೆ ಕೇವಲ ಒಂದು ವರ್ಷದ ಅವಧಿಯಲ್ಲಿ ಹಾಸನ ಜಿಲ್ಲೆಯಲ್ಲೇ ಆರ್ ಸಾವಿರದ ಒಂಬೈನೂರ ನಲವತ್ತೆಂಟು ವಿದ್ಯಾರ್ಥಿಗಳು, ಅಂದ್ರೆ ಸುಮಾರು ಏಳು ಸಾವಿರ ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಯಿಂದ ದೂರ ಆಗಿದ್ದಾರೆ. ಕಾರಣ ಏನು? ಕೇವಲ ಒಂದೇ ವರ್ಷದಲ್ಲಿ ರೀ, ಕೇವಲ ಒಂದು ವರ್ಷದಲ್ಲಿ ಏಳು ಸಾವಿರ ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಗಳಿಂದ ದೂರವಾಗ್ತಾರೆ. ಕಳೆದ ಮೂರು ವರ್ಷದಲ್ಲಿ ಮೂವತ್ತೈದು ಸರ್ಕಾರಿ ಶಾಲೆಗಳನ್ನ ಕ್ಲೋಸ್ ಮಾಡ್ತೀವಿ, ಮತ್ತೊಂದಿಷ್ಟು ಸರ್ಕಾರಿ ಶಾಲೆಗಳನ್ನ ಕ್ಲೋಸ್ ಮಾಡಕ್ ಹೊರಟಿದೆ ಸರ್ಕಾರ. ಕಾರಣ, ಸರ್ಕಾರಿ ಶಾಲೆಗಳಲ್ಲಿ ಸರಿಯಾದ ಶಿಕ್ಷಣ ದೊರಕ್ತಾ ಇಲ್ಲ, ಸರ್ಕಾರಿ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, ಸರ್ಕಾರ ಸೂಕ್ತವಾದ ಅನುದಾನಗಳನ್ನ ಕೊಡ್ತಾ ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ ಸರಿ ಇಲ್ಲ, ಮೂಲಭೂತ ಸೌಕರ್ಯಗಳು ಯಾವುದು ಕೂಡ ಇಲ್ಲಿ ಸಿಗೋದಿಲ್ಲ ನಿಮಗೆ. ಕೆಲ ಶಿಕ್ಷಕರು ಪಾಠವನ್ನ ಮರೆತು ಹಾಸನದಲ್ಲಿ ನಿಂತ್ಕೊಂಡು ಒಂದಿಷ್ಟು, ನಾನು ಹೇಳಕ್ ಹೋಗಬಾರ್ದು, ಆ ಎಷ್ಟೋ ಶಿಕ್ಷಕರುಗಳು ಶಾಲೆಗೆ ಹೋಗೋದಿಲ್ಲ, ಇನ್ನೆಷ್ಟೋ ಶಿಕ್ಷಕರು ರಾಜಕಾರಣ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ, ಇನ್ ಕೆಲವೊಂದಿಷ್ಟು ಶಿಕ್ಷಕರು ಲೇಔಟ್ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ, ಇನ್ನೊಂದಿಷ್ಟು ಶಿಕ್ಷಕರು ಬಡ್ಡಿ ವ್ಯವಹಾರ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಸರ್ಕಾರಿ ಶಾಲೆ ಮಕ್ಕಳಿಗೆ ಸರಿಯಾದ ಪಾಠ ಪ್ರವಚನಗಳಾಗ್ತಾ ಇಲ್ಲ. ಜನ ಹೇಳ್ತಾರೆ ಇದನ್ನ. ಇದಕ್ಕೆ ಲೈವ್ ಎಕ್ಸಾಂಪಲ್ ಎಂಬಂತೆ ಹಾಸನ ಜಿಲ್ಲೆಯಲ್ಲಿ ಕಳೆದ ಮೂರು ವರ್ಷದಲ್ಲಿ ಮೂವತ್ತೈದು ಶಾಲೆಗಳು ಕ್ಲೋಸ್ ಆಗುತ್ತೆ, ಇನ್ನಿಪ್ಪತ್ತು ಶಾಲೆ ಕ್ಲೋಸ್ ಮಾಡಬೇಕು ಅಂತ ಹೊರಡ್ತಾರೆ. ಒಂದೇ ವರ್ಷದಲ್ಲಿ ಏಳು ಸಾವಿರ ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಯಿಂದ ದೂರ ಆಗ್ತಾರೆ. ಇವೆಲ್ಲದರ ನಡುವೆ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಹೆಣ್ಣು ಮಕ್ಕಳನ್ನ ತಂದೆ ವಯಸ್ಸಿನ ಒಬ್ಬ ಶಿಕ್ಷಕ ಕಾಮದೃಷ್ಟಿಯಿಂದ ನೋಡಿ ಅವರ ಸೊಂಟಕ್ಕೆ ಕೈ ಹಾಕ್ತಾನೆ, ಅವ್ರ ಭುಜದ ಮೇಲೆ ಕೈ ಇಡ್ತಾನೆ, ಮೊಬೈಲ್ ಅಲ್ಲಿ ಅಶ್ಲೀಲ ವಿಡಿಯೋಗಳನ್ನ ತೋರಿಸಿ ಮಂಚಕ್ಕೆ ಕರೀತಾನೆ ಅನ್ನೋದಾದ್ರೆ ನಮ್ಮ ಶಿಕ್ಷಣ ವ್ಯವಸ್ಥೆ ಏನಾಗ್ತಾ ಇದೆ, ಸರ್ಕಾರಿ ಶಾಲೆಗಳಲ್ಲಿ ಯಾಕೆ ದಿನದಿಂದ ದಿನಕ್ಕೆ ಬೀಗ ಬೀಳ್ತಾ ಇದೆ ಅನ್ನೋದಕ್ಕೆ ಲೈವ್ ಎಕ್ಸಾಂಪಲ್ ಅಲ್ವೇನ್ರಿ ಇದು? ಲೈವ್ ಎಕ್ಸಾಂಪಲ್ ಅಲ್ವಾ ಇದು? ಇನ್ನಾದ್ರೂ ಸಂಬಂಧಪಟ್ಟ ಶಿಕ್ಷಣಾಧಿಕಾರಿಗಳು ಅಮಾನತ್ ಮಾಡಿದ್ದಾರೆ. ಅಮಾನತ್ is not the final. ಅಮಾನತ್ ಮಾಡಿದ ಕ್ಷಣಕ್ಕೆ ಇದಕ್ಕೆ ಉತ್ತರ ಅಲ್ಲ. ಮತ್ತೊಬ್ಬ ಶಿಕ್ಷಕ ಈ ರೀತಿ ವಿದ್ಯಾರ್ಥಿಗಳನ್ನ ದೃಷ್ಟಿಯಲ್ಲಿ ನೋಡೋದನ್ನ ಇಮ್ಯಾಜಿನ್ ಕೂಡ ಮಾಡ್ಕೊಂಬಾರ್ದು. ಆ ರೀತಿ ಶಿಕ್ಷೆ ಆಗಬೇಕು ಆತನಿಗೆ. ಪ್ರೇಮ್ ಕುಮಾರ್ ಅಂತೆ, ಆ ಆ ರೀತಿ ಶಿಕ್ಷೆ ಆಗಬೇಕು. ಸಂಬಂಧಪಟ್ಟವರು ಹಾಸನ ಜಿಲ್ಲೆಯಲ್ಲಿ ನಾನು ಪದೇ ಪದೇ ನ್ಯೂಸ್ಗಳಲ್ಲಿ ಹೇಳ್ತಾ ಇರ್ತೀನಿ, ಎಲ್ಲಾದ್ರೂ ಮಹಿಳೆಯರಿಗೆ ಅತಿ ಹೆಚ್ಚು ರಕ್ಷಣೆ ಸಿಗಬೇಕು ಅಂದ್ರೆ ಅದು ಹಾಸನ ಜಿಲ್ಲೆಯಲ್ಲಿ. ಕಾರಣ ಅಂದ್ರೆ ಹಾಸನದ ಜಿಲ್ಲಾಧಿಕಾರಿ ಓರ್ವ ಮಹಿಳೆ ಇದ್ದಾರೆ, ಹಾಸನದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಹಿಳೆ ಇದ್ದಾರೆ, ಹಾಸನದ ಸಿಇಒ ಮಹಿಳೆ ಇದ್ದಾರೆ, ಹಾಸನದ ತಹಸೀಲ್ದಾರ್ ಮಹಿಳೆ ಇದ್ದಾರೆ, ಇನ್ನು ಹಾಸನದ ಬೇರೆ ಬೇರೆ ಆಯಕಟ್ಟ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಪ್ರಮುಖ ಹುದ್ದೆಗಳಲ್ಲಿ ಮಹಿಳೆಯರಿದ್ದಾರೆ. ಯಾವ್ಯಾವ ಪ್ರಮುಖ ಹುದ್ದೆಗಳು ಅಂತ ಇರಬಹುದು ಅವೆಲ್ಲದರಲ್ಲೂ ಕೂಡ ಮಹಿಳಾ ಅಧಿಕಾರಿಗಳೇ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಹಾಸನ ಜಿಲ್ಲೆಯಲ್ಲಿ ಮಹಿಳೆಯರಿಗೆ ಅತಿ ಹೆಚ್ಚು ರಕ್ಷಣೆ ಸಿಗಬೇಕು. ಬಟ್ ವಿಪರ್ಯಾಸ ಅಂತ ಅಂದ್ರೆ ಬೆಳೆಯೋ ಮಕ್ಕಳಿಗೆ, ಚಿಕ್ಕ ಚಿಕ್ಕ ಪುಟ್ ಪುಟ್ಟ ಮಕ್ಕಳುಗಳಿಗೆ ಸರ್ಕಾರಿ ಶಾಲೆಗಳಲ್ಲಿ ರಕ್ಷಣೆ ಸಿಗದೆ ಇರ್ತಕ್ಕಂಥ ದುಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ ನಮ್ಮಲ್ಲಿ. ಫೈನ್, ಸದ್ಯ ಪ್ರೇಮ್ ಕುಮಾರ್ ಅಮಾನತುಗೊಂಡಿದ್ದಾರೆ. ಅವರ ವಿರುದ್ಧ ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ I personally ನಾನು ಅದನ್ನ ರಿಕ್ವೆಸ್ಟ್ ಮಾಡ್ತೀನಿ. ಅಂಡ್ ನೋಡೋಣ ಮುಂದಿನ ದಿವಸಗಳಲ್ಲಿ ಈ ಬಗ್ಗೆ ಯಾವ ರೀತಿ ಕ್ರಮ ತಗೊಳ್ತಾರೆ ಅನ್ನೋದನ್ನ ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ ವಿವಿಸಿ ಟಿವಿ, ಸದ್ಯದ ಕಡೆ ನಮ್ಮ ನಡೆ.